ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ಲಾಸ್ಟ್ ಕಂಟಿನ್ಯೂಸ್ ಮೂರು ವೇಳೆಸಲಿ ಪಟ್ಟಗಳನ್ನ ನೋಡ್ತಾ ಹೋದ್ರಿ. ಸೊ ಇನ್ನು ಉಳಿದಿರೋದು ಬಂದು ಲಾಸ್ಟ್ ಒಂದು ಪಟ್ಟ ಉಳಿದಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಪಟ್ಟ ಬಗ್ಗೆ ಡೀಟೇಲ್ಸ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ನಮ್ಮ ಚಾನಲ್ ಆದಷ್ಟು ಸಪೋರ್ಟ್ ಮಾಡಿ ಗೈಸ್. ತುಂಬ ಲೇಟ್ ಮಾಡೋದು ಬೇಡ, ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಓಕೆ, ಆ ಲಾಸ್ಟ್ ಮೂರರಲ್ಲಿ ಆ ಪಟ್ಟಗಳನ್ನ ನೋಡ್ತಾ ಹೋದ್ರಿ. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದು ಯಾವುದ್ರದ್ದು ಪಟ್ಟಗಳು ನೋಡ್ತಾ ಇದ್ದೀರ ಅಂದರೆ, ಸೊ ಪೇರೆಂಟ್ ಬರ್ಡ್ಸ್ನ ತೋರಿಸೋದಕ್ಕೆ ಪೇರೆಂಟ್ ಬರ್ಡ್ಸ್ ಎಲ್ಲ ಔಟ್ಸೈಡ್ ಇದ್ದಾವೆ. ಸೊ ಅದರಿಂದಾಗಿ ಯಾವುದ್ರಲ್ಲೂ ಪೇರೆಂಟ್ಸ್ ಬರ್ಡ್ಸ್ನ ತೋರಿಸಿಲ್ಲ. ನೆಕ್ಸ್ಟ್ ಬರೋಂಥ ವೀಡಿಯೋಸಲ್ಲಿ ಬೇಕಾದ್ರೆ ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾರಂಥ ಮೇಲು ಫೀಮೇಲ್ ಯಾವುದಪ್ಪ ಅನ್ನೋದಾದರೆ, ಸೊ ಫೀಮೇಲ್ ಬಂದು ಇದರಲ್ಲಿ ಫ್ಯಾನ್ಸಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ಬಂದು ಮೇಲ್ ಬರ್ಡು ಫ್ಯಾನ್ಸಿ ಇತ್ತು. ಸೊ ಈ ವಿಡಿಯೋದಲ್ಲಿ ಬಂದು ಫೀಮೇಲ್ ಬರ್ಡ್ ಬಂದು ಫ್ಯಾನ್ಸಿ ಇದೆ, ಮೇಲ್ ಬರ್ಡ್ ಬಂದು ಗಿರಾಬಾಜ್ ಇದೆ. ಸೊ ಲಾಸ್ಟ್ ವಿಡಿಯೋಗೆ ಇದಕ್ಕೆ ಆಪೋಸಿಟಲ್ಲಿದ್ದಾವೆ ಅಷ್ಟೇ ಪೇರೆಂಟ್ ಬರ್ಡ್ಸು. ಸೊ ಇವೆರಡನ್ನು ಚೇಂಜ್ ಮಾಡಿಕೊಂಡ್ರೆ ಸಾಕು. ಸೊ ಆರಾಮಾಗಿ ಬ್ರೀಡಿಂಗು ನೆಕ್ಸ್ಟ್ ಮಾಡಿಸ್ಕೊಂಡು ಹೋಗ್ಬೋದು. ಸೊ ಮೇಲ್ ಬರ್ಡ್ ಬಂದು ಗಿರಾಬಾಜಿ, ಫೀಮೇಲ್ ಬಂದು ಫ್ಯಾನ್ಸಿನಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಾರಂಥ ಪಟ್ಟ ಅದು ಇದೆ. ಸೊ ಇವು ಸಹ ತುಂಬ ಚೆನ್ನಾಗಿ ಬ್ರೀಡಿಂಗ್ ಎಲ್ಲ ಮಾಡ್ತವೆ. ಸೊ ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಸೊ ನಮಗೆ ಒಳ್ಳೆ ಬ್ರೀಡ್ ಅನ್ನೋದು ಸಿಗೋದಿಲ್ಲ. ಸೊ ಫ್ಯಾನ್ಸಿ ಆದರೆ ಬೇಕಾದರೆ ಫ್ಯಾನ್ಸಿನಲ್ಲಿ ಬಂದರೆ ನಾರ್ಮಲ್ ರೇಟಾಗಿ ಹೋಗ್ತವೆ. ಸೊ ಕ್ರಾಸ್ ಬ್ರೀಡ್ ಬಂದರೆ ಅಷ್ಟೊಂದು ವ್ಯಾಲ್ಯೂ ಅನ್ನೋದು ಇರೋದಿಲ್ಲ. ಸೊ ಅದರಿಂದಾಗಿ ಆ ಜೋಡಿಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಚೇಂಜ್ ಮಾಡ್ತೀನಿ. ಸೊ ಆದರೂ ಇದರಲ್ಲಿ ಬರುವಂಥ ಪಟ್ಟಗಳು ತುಂಬ ಚೆನ್ನಾಗಿರ್ತವೆ. ಸೊ ಈ ವಿಡಿಯೋದಲ್ಲಿ ಸಿಂಗಲ್ ಪಟ್ಟ ಇದೆ, ಅದನ್ನು ತೋರಿಸ್ಕೊಡ್ತೀನಿ. ಯಾಕಂದರೆ ಈ ಬ್ಯಾಚಲ್ಲಿ ಆಲ್ಮೋಸ್ಟು ಎಲ್ಲ ಸಿಂಗಲ್ ಸಿಂಗಲ್ ಪಟ್ಟಗಳು ಮಾಡ್ತು, ಕೆಲವೊಂದರದೆಲ್ಲ ಆಲ್ರೆಡಿ ದೊಡ್ಡ ಪಟ್ಟಗಳಾಗಿ ಔಟ್ಸೈಡ್ ಆಡೋದಕ್ಕೆ ಹೊರಟೋಗಿದ್ದಾವೆ. ಸೊ ಓಕೆ, ಈಗ ಸಿಂಗಲ್ ಪಟ್ಟ ಇದೆ, ಅದನ್ನ ತೋರಿಸ್ಕೊಡ್ತೀನಿ ಬನ್ನಿ. ಓಕೆ, ಈ ಪಟ್ಟ ಬಂದು ಫ್ಯಾನ್ಸಿನಲ್ಲೇ ಬಂದಿದೆ. ಫೀಮೇಲ್ ಫ್ಯಾನ್ಸಿ ಆಗಿರೋದ್ರಿಂದಾಗಿ ಫ್ಯಾನ್ಸಿನಲ್ಲೇ ಬಂದಿದೆ ಪಟ್ಟ ಸಹ. ಸೊ ಕಲರು ಚೆನ್ನಾಗಿದೆ ನೋಡ್ಬೋದು. ಸೊ ನೋಡಿ, ಈ ಥರದ್ದು ಆಲ್ರೆಡಿ ಇನ್ನೂ ಒಂದು ದೊಡ್ಡ ಬರ್ಡ್ ನಮ್ಮ ಹತ್ರ ಇನ್ನೇನು ಬ್ರೀಡಿಂಗ್ಗೆ ರೆಡಿ ಆಗುವಂಥ ಪಟ್ಟ ಸಹ ಇದೆ. ಸೊ ಅದನ್ನು ಸಹ ಸೇಲಿಂಗ್ ಬೇಕಾದರೆ ಕೊಡ್ತೀನಿ. ಸೇಮ್ ಕಲರು ಸೇಮ್ ನೋಡ್ಬೋದು, ಫ್ಯಾನ್ಸಿ ಫ್ಯಾನ್ಸಿನಲ್ಲಿ ಬಂದಿರೋಂಥ ಪಟ್ಟ ಇದು. ಸೊ ಕಲರ್ ಎಲ್ಲ ನೋಡ್ಕೊಳ್ಳಿ. ಸೊ ಸಿಂಗಲ್ ಪಟ್ಟ ಇದೆ. ಸೊ ಚೆನ್ನಾಗಿ ಸಾಕ್ಕೊಂಡಿದೆ, ಸೈಜ್ ಎಲ್ಲ ತುಂಬ ಚೆನ್ನಾಗಿದೆ ಪಟ್ಟ ಅದು. ಆ್ಯಕ್ಟಿವ್ ಆಗಿ ಸಹ ಇದೆ ಪಟ್ಟ. ಸೊ ಇವುಗಳಲ್ಲಿ ಏನು ಬಂದ್ಬಿಡುತ್ತಪ್ಪ ಅಂದರೆ, ಸೊ ಬಾಡಿ ಪೂರ್ತಿ ಫ್ಯಾನ್ಸಿನಲ್ಲಿ ಬರುತ್ತೆ, ಕಣ್ಣು ಮಾತ್ರ ವೈಟ್ ಕಲರ್ ಬರುತ್ತೆ. ಸೊ ಆಗ ನಾವು ಅದನ್ನು ಗಿರಾಬಾಜಿ ಅಂತ ಹೇಳೋದಕ್ಕಾಗೋದಿಲ್ಲ. ಸೊ ಫ್ಯಾನ್ಸಿ ಅಂತಲೇ ಲೆಕ್ಕ ಬರುತ್ತೆ. ಸೊ ಅದರಿಂದಾಗಿ ರೇಟ್ ಸಹ ಫ್ಯಾನ್ಸಿ ಏನಿರುತ್ತೋ ಅದೇ ಬರುತ್ತೆ. ಸೊ ಅದರಿಂದಾಗಿ ಪೇರಿಂಗು ಚೇಂಜ್ ಮಾಡಿಕೊಂಡು ಅದೇ ಬ್ರೀಡಲ್ಲಿ ಬ್ರೀಡಿಂಗ್ ಮಾಡಿಸಿದರೆ ನಮಗೆ ಚೆನ್ನಾಗಿ ರಿಸಲ್ಟ್ ಅನ್ನೋದು ಸಿಗುತ್ತೆ.
ಸೊ ನೋಡ್ಬೋದು, ಫ್ಯಾನ್ಸಿನಲ್ಲಿ ಯಾರು ಕಲರ್ ನೋಡೋದಕ್ಕೆ ಕಲರ್ ನೋಡ್ತಾರೆ, ಅಂದರೆ ಕಣ್ಣು ಕಲರ್ ಯಾರು ನೋಡೋದಕ್ಕೆ ಹೋಗೋದಿಲ್ಲ. ಸೊ ಇದು ಆಲ್ಮೋಸ್ಟ್ ವೈಟ್ ಕಲರ್ ಕಣ್ಣು ಬರುತ್ತೆ. ಸೊ ಆದರೆ ಫ್ಯಾನ್ಸಿ ಬರ್ಡು. ಸೊ ಈ ಥರ ಒಂದು ಎರಡು ಮೂರು ಪಟ್ಟಾಗಳಿದ್ದಾವೆ ನಮ್ಮ ಹತ್ರ. ಸೊ ನೆಕ್ಸ್ಟು ತೋರಿಸ್ಕೊಡ್ತೀನಿ. ಅಂದರೆ ಅವೆಲ್ಲ ದೊಡ್ಡ ಪಟ್ಟಾಗಳೇ. ಸೊ ಆಚೆ ಕಡೆ ಹಾರೋದಕ್ಕೆ ಹೋಗಿದ್ದಾವೆ. ಸೊ ಇವು ಬಂದು ಈ ಸತಿ ಈ ತಿಂಗಳಲ್ಲಾಗಿರುವಂಥ ಪಟ್ಟಾಗಳಿವು. ಸೊ ಯಾವ ಥರ ಇದೆ ಪಟ್ಟಾಗಳಂತೆಲ್ಲ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ನೆಕ್ಸ್ಟು ಬ್ರೀಡರ್ಸ್ನ ಸಹ ತೋರಿಸ್ಕೊಡ್ತೀನಿ. ಸೊ ಬರೀ ಪಟ್ಟಾಗಳನ್ನ ಮೇಲ್ ಬರ್ಡ್ಸ್ ಮಾತ್ರ ತೋರಿಸ್ತದೆ. ಸೊ ಬ್ರೀಡಿಂಗ್ ಪೈರ್ಸು, ಬ್ರೀಡರ್ಸ್ನ ಪ್ರತಿಯೊಂದು ನಿಮಗೆ ನೆಕ್ಸ್ಟ್ ಬರೋಂಥ ವೀಡಿಯೋಸಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ನೋಡಿದ್ರಲ್ವಾ? ಸೊ ಇವತ್ತಿನ ವಿಡಿಯೋ ಬಂದಿಷ್ಟಿನ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಚಾನಲ್ ಯಾರಾದ್ರನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ನಮ್ಮ ಚಾನಲ್ ಆದಷ್ಟು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಬಾಯ್.